Hi friends, welcome back to my YouTube channel. ಇವತ್ತು ನಾವು ತುಂಬ ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅದೇ Moonstone ಕ್ರಿಸ್ಟಲ್. ಇದನ್ನು ಕನ್ನಡದಲ್ಲಿ ಚಂದ್ರರತ್ನ ಅಂತ ಕರೀತಾರೆ. It is the one of the most important and beautiful powerful crystal ಅಂತ ಹೇಳ್ತಾರೆ. ಸೊ let's explore ಏನಿದು, ಇದನ್ನ ಹೇಗೆ ಉಪಯೋ ಉಪಯೋಗ ಮಾಡೋದು, ಅದರ ಬೆನಿಫಿಟ್ ಏನು, ಅದನ್ನು ನಮ್ಮ ಜೀವನದಲ್ಲಿ ಯಾವ ರೀತಿ ಯೂಸ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸಿಕೊಡ್ತೇನೆ. Moonstone ಇದೊಂದು semi precious gemstone. Shining look ಇರುತ್ತೆ ಇದಕ್ಕೆ. ಅಂದರೆ ಲೈಟ್ ಹೋದಾಗ ಶೈನಿಂಗ್ ಅಥವಾ ರೈನ್ಬೋ ಈ ಥರ ಗ್ಲೋ ಕೊಡುತ್ತೆ. ಈ stone white, cream, light blue, grey ಈ ಶೇಡಲ್ಲಿ ನಮ್ಗೆ ಸಿಗುತ್ತೆ. ಈ ಈ ಸ್ಟೋನಿಗೆ ಚಂದ್ರನ ಜೊತೆ ಡೈರೆಕ್ಟ್ ಕನೆಕ್ಷನ್ ಇದೆ ಅನ್ನೋ ಬಿಲೀಫ್ ಕೂಡ ಇದೆ, ಅಂದರೆ ನಂಬಿಕೆ. ಭಾರತದಲ್ಲಿ ಹಳೇ ಕಾಲದಿಂದಲೂ ಈ ಚಂದ್ರರತ್ನ ಈ ಸ್ಟೋನ್ ಮೇಲೆ ಅಪಾರವಾದ ನಂಬಿಕೆ ಇಟ್ಟಿದ್ದಾರೆ. ಯಾಕಂತ ಹೇಳಿದರೆ ಈ ಸ್ಟೋನ್ ಮದುವೆ, ಪ್ರೀತಿ, ನೆಮ್ಮದಿ ಈ ಎಲ್ಲ ವಿಚಾರದಲ್ಲೂ ತುಂಬ ಅದೃಷ್ಟ ತಂದುಕೊಡುತ್ತೆ ಅನ್ನೋದು ಹಳೇ ಕಾಲದಿಂದಲೂ ಸಾಬೀತಾಗ್ತಾ ಬಂದಿದೆ. ಇಷ್ಟೇ ಅಲ್ಲದೆ ಈ ಮೂ ಈ ಸ್ಟೋನ್ ಮೂನ್ ಪ್ಲ್ಯಾನೆಟ್ಗೆ ಸ್ಟ್ರಾಂಗ್ ಕನೆಕ್ಷನ್ ಇದೆ. ಈ ಮೂನ್ ಸ್ಟೋನಲ್ಲಿ ಸಾಕಷ್ಟು ಬೆನಿಫಿಟ್ ಇದೆ. ಬೆನಿಫಿಟ್ ಏನು ಅನ್ನೋದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. First, emotional healing. ಈ Moonstone calmness ಕೊಡುತ್ತೆ, ಸ್ಟ್ರೆಸ್ ರೆಡ್ಯೂಸ್ ಮಾಡುತ್ತೆ, ನಮಗೆ ಆಗಾಗ ಆಗ್ತಾ ಇರೋ ಮೂಡ್ ಸ್ವಿಂಗ್ಸ್ನ ಕಂಪ್ಲೀಟಾಗಿ ಕಂಟ್ರೋಲ್ ಮಾಡುತ್ತೆ. Second, love and relationship. ಈ ಸ್ಟೋನ್ ಕಪಲ್ಸ್ ಮಧ್ಯೆ ಬಾಂಡಿಂಗ್ನ ಸ್ಟ್ರಾಂಗ್ ಮಾಡುತ್ತೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಜಗಳ ಆಗ್ತಾಯಿದ್ರೆ ರೆಡ್ಯೂಸ್ ಮಾಡುತ್ತೆ ಅದನ್ನು. ಹಾಗಾಗಿ ಕೆಲವೊಂದು ವೆಡ್ಡಿಂಗ್ ರಿಂಗ್ಸ್ನಲ್ಲಿ ಸಹ ಈ ಮೂನ್ ಸ್ಟೋನ್ನ ಯೂಸ್ ಮಾಡಿ ರಿಂಗ್ಸ್ನ ಮಾಡ್ತಾರೆ. ಮೂರನೇದಾಗಿ ವಿಮೆನ್ಸ್ ಹೆಲ್ತ್. ಎಕ್ಸ್ಪೆಷಲಿ ವಿಮೆನ್ಸ್ಗೆ ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವಿರುತ್ತೆ, ಅದನ್ನು ಈ ಸ್ಟೋನ್ ಕಮ್ಮಿ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗೆ ಫರ್ಟಿಲಿಟಿ ಸಹ ಇಂಪ್ರೂವ್ ಮಾಡುತ್ತೆ. ನಾಲ್ಕನೇದು ಸ್ಕಿನ್ ಮತ್ತು ಬ್ಯೂಟಿ. ಈ Moonstone ಎನರ್ಜಿ ಕೊಡುತ್ತೆ ಬಾಡಿಗೆ, ಹಾಗೆ ಗ್ಲೋ ಬೂಸ್ಟ್ ಮಾಡುತ್ತೆ ಅಂತ ಸಹ ನಂಬಿಕೆ ಇದೆ. ಐದನೇದು ಗುಡ್ ಲಕ್ ಆ್ಯಂಡ್ ಪ್ರಾಸ್ಪ್ಯಾರಿಟಿ. ನೀವಿವಾಗ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಈ ಮೂನ್ ಸ್ಟೋನ್ನ ಕ್ಯಾರಿ ಮಾಡೋದ್ರಿಂದ ಸೇಫ್ಟಿಗೆ ತುಂಬ ಒಳ್ಳೆಯದು. ಹಾಗೆ ಮನಿ ಮ್ಯಾಟರ್ಸ್ನಲ್ಲಿ ಪ್ರಾಸ್ಪ್ಯಾರಿಟಿನ ಅಟ್ರ್ಯಾಕ್ಟ್ ಮಾಡುತ್ತೆ.
ಇಷ್ಟೆಲ್ಲ ಉಪಯೋಗ ಇರೋ ಈ ಮೂನ್ ಸ್ಟೋನ್ನ ಹೇಗೆ ಯೂಸ್ ಮಾಡೋದು? ಹಾಂ, ಇವಾಗ ನೋಡೋಣ. ಇದನ್ನು ನೀವು ರಿಂಗ್ ಆಗಿ, ಪೆಂಡೆಂಟ್ ಆಗಿ, ಬ್ರೇಸ್ಲೆಟ್ ಆಗಿ ಸಹ ವೇರ್ ಮಾಡ್ಬೋದು. ಅಥವಾ ಇದ್ರದ್ದು ಸ್ಮಾಲ್ ಟಂಬಲ್ ಸಿಗುತ್ತೆ, ಆ ಸ್ಟೋನ್ನ ಪಾಕೆಟಲ್ಲಿ ಅಥವಾ ಪರ್ಸಲ್ಲಿ ಸಹ ಇಟ್ಕೊಂಡಿರ್ಬೋದು. ನಿಮಗೆ ಬೆಸ್ಟ್ ರಿಸಲ್ಟ್ ಬೇಕಂತ ಹೇಳಿದರೆ ಸಿಲ್ವರ್ನಲ್ಲಿ ಈ ಸ್ಟೋನ್ನ ಯೂಸ್ ಮಾಡಿ ವೇರ್ ಮಾಡಬೇಕು ಅಂತ ಹೇಳ್ತಾರೆ. ಇದನ್ನು ಫುಲ್ ಮೂನ್ ಟೈಮಲ್ಲಿ ಕ್ರಿಸ್ಟಲ್ನ ಚಾರ್ಜ್ ಮಾಡ್ಬೋದು. ಹೇಗಂತ ಹೇಳಿದರೆ, ಆ ಸ್ಟೋನ್ನ ತಂದು ಮೂನ್ ಲೈಟ್ ಅಡಿ ಇಟ್ಟರೆ ಸಾಕು, ಅದು ಎನರ್ಜಿ ಎನರ್ಜಿನ ಅಬ್ಸರ್ವ್ ಮಾಡಿ ಚಾರ್ಜ್ ಆಗುತ್ತೆ. ಹಾಗೆ ಡೈಲಿ ಮೆಡಿಟೇಷನ್ನಲ್ಲಿ ಸಹ ಇದನ್ನು ಹೋಲ್ಡ್ ಮಾಡಿಕೊಂಡು ಮೆಡಿಟೇಷನ್ ಮಾಡ್ಬೋದು, ಮೈಂಡ್ ಕಾಮ್ ಆಗುತ್ತೆ. ಒಂದು ಮೈನ್ ಇಂಪಾರ್ಟೆಂಟ್ ಪಾಯಿಂಟ್ ಏನಂತ ಹೇಳಿದರೆ, ಈ ಕ್ರಿಸ್ಟಲ್ ಹೆಲ್ತ್ ಪ್ರಾಬ್ಲಮ್ಸ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗಂತ ಡಾಕ್ಟರ್ ಕನ್ಸಲ್ಟ್ ಮಾಡದೇ ಇರಬೇಡಿ. ಡಾಕ್ಟರ್ ಕನ್ಸಲ್ಟ್ ಮಾಡಿ ಅವರ ಟ್ರೀಟ್ಮೆಂಟ್ ಜೊತೆಗೆ ಈ ಸ್ಟೋನ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಹೆಲ್ತ್ ರಿಕವರಿ ಆಗಲಿಕ್ಕೆ ಎಕ್ಸ್ಟ್ರಾ ಸಪೋರ್ಟ್ ಮಾಡುತ್ತೆ. But don't depend only on the stone. ಹಾಗೆ ಫ್ರೆಂಡ್ಸ್, ಸ್ಟೋನ್ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಂಪಲ್ಲಾಗಿ ಹೇಳಬೇಕಂತ ಹೇಳಿದರೆ, ಇದು calmness, love, healing, ಪ್ರಾಸ್ಪ್ಯಾರಿಟಿಗೆ ಒಂದು ಬೆಸ್ಟ್ ಕ್ರಿಸ್ಟಲ್ ಅಂತಲೇ ಹೇಳ್ಬೋದು. ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಸೆಕ್ಷನ್ನಲ್ಲಿ ಮೂನ್ ಸ್ಟೋನ್ ಯೂಸ್ ಎಕ್ಸ್ಪೀರಿಯನ್ಸ್ ಇದ್ದರೆ ಶೇರ್ ಮಾಡಿ. See you in the next video. Thank you for watching.